Hello friends, ಸಿಹಿ ಕಹಿ ಖುಷಿ, ವಿವಿಧ ತರಹದ ಆಹಾರ, ಮಾವು, ಮನೆಯ ಮುಂದೆ ತೋರಣ, ದೊಡ್ಡ ರಂಗೋಲಿ, ಹೊಸ ಹೊಸ ಬಟ್ಟೆ, ಮನೆಯಲ್ಲಿ ಪೂಜೆ, ಇಷ್ಟೊಂದು ಖುಷಿ ಹೊಂದಿರುವ ಏಕೈಕ ನಮ್ಮ ಕನ್ನಡಿಗರ ದೊಡ್ಡ ಹಬ್ಬ ಯುಗಾದಿ. ನಿಮಗೆಲ್ಲರಿಗೂ ಕನ್ನಡದ ಚಿಲಿಪಿಲಿಯ ವತಿಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಚೈತ್ರದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಯುಗಾದಿ ಅಂದರೆ ಯುಗ ಮತ್ತು ಆದಿ ಎಂಬ ಸಂಸ್ಕೃತ ಪದಗಳು, ಅಂದರೆ ಹೊಸ ಯುಗದ ಆರಂಭ. ಯುಗಾದಿಯು ಹಿಂದೂಗಳ ಪವಿತ್ರ ಹಬ್ಬವಾಗಿದೆ ಮತ್ತು ಬ್ರಹ್ಮದೇವರು ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದಿನವೆಂದು ಹಿಂದೂಗಳ ನಂಬಿಕೆಯಾಗಿದೆ. ಹನ್ನೆರಡನೆಯ ಶತಮಾನದಲ್ಲಿ ಭಾರತೀಯ ಗಣಿತಜ್ಞ ಭಾಸ್ಕರಾಚಾರ್ಯರು ಯುಗಾದಿಯನ್ನು ಹೊಸ ವರ್ಷದ ಆರಂಭ, ಹೊಸ ತಿಂಗಳು ಮತ್ತು ಹೊಸ ದಿನ ಎಂದು ಉಲ್ಲೇಖಿಸಿದ್ದಾರೆ. ಈ ಹಬ್ಬವು ವಸಂತ ಋತುವಿನ ಆಗಮನವನ್ನು ಸ್ವಾಗತಿಸುತ್ತದೆ. ಈ ಹಬ್ಬದ ದಿನ ಮನೆಯ ಮುಂದೆ ಪ್ರವೇಶದ್ವಾರದಲ್ಲಿ ಮಾವಿನ ತೋರಣಗಳು ಹಾಕಿ ಅಲಂಕರಿಸುತ್ತೇವೆ. ಮನೆಯ ಮುಂದೆ ದೊಡ್ಡ ರಂಗೋಲಿ ಹಾಕುತ್ತೇವೆ ಮತ್ತು ಬೇವು ಬೆಲ್ಲವನ್ನು ಮನೆಯಲ್ಲಿಯೇ ಮಾಡುತ್ತೇವೆ. ಬೇವು ಬೆಲ್ಲ ಜೀವನದ ಸಿಹಿ ಕಹಿಗಳೆರಡನ್ನೂ ಪಡೆಯಬೇಕೆಂದು ನೆನಪಿಸಲು ಬೇವು ಬೆಲ್ಲಗಳ ಮಿಶ್ರಣವನ್ನು ತಿನ್ನುತ್ತೇವೆ. ಬೆಲ್ಲ ನಾಲಿಗೆಗೆ ಇಷ್ಟ ಆದರೆ ಬೇವು ಶರೀರಕ್ಕೆ ಒಳ್ಳೆಯದು. ಬೇವಿನ ಹೂವುಗಳು ಜೀವನದ ಕಷ್ಟಗಳನ್ನು ಸಂಕೇತಿಸುವ ಕಹಿ ರುಚಿಯಾಗಿವೆ ಮತ್ತು ಬೆಲ್ಲ ಸಂತೋಷವನ್ನು ಸಂಕೇತಿಸುವ ಸಿಹಿ ರುಚಿಯಾಗಿವೆ. ಯುಗಾದಿಯು ವಸಂತಕಾಲದ ಆರಂಭ ಮತ್ತು ಸುಗ್ಗಿಯ ಕಾಲದೊಂದಿಗೆ ಹೊಂದಿಕೆಯಾಗುತ್ತದೆ. ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು ಈ ದಿನ ಅತ್ಯಂತ ಶುಭ. ವಸಂತಕಾಲದ ಆಗಮನದೊಂದಿಗೆ ಪ್ರಕೃತಿ ಮಾತೆ ತನ್ನ ಧ್ಯಾನದಿಂದ ಎಚ್ಚರಗೊಂಡು ಹೊಸ ಚಿಗುರುಗಳು, ಎಲೆಗಳು ಮತ್ತು ಸಸ್ಯಗಳಿಗೆ ಜನ್ಮ ನೀಡುತ್ತದೆ. ಹಸಿರಿನ ಕಂಬಳಿ ಭೂಮಿಯನ್ನು ಆವರಿಸಲು ಪ್ರಾರಂಭಿಸುತ್ತದೆ. ಯುಗಾದಿಯ ಹೊಸ ಆರಂಭವು ಮಾನವ ಜೀವನದ ಸಾರವಾಗಿದೆ. ಈ ದಿನದಂದು ಮಾನವ ಸಕಾರಾತ್ಮಕದಿಂದ ಹೊಸ ಬಟ್ಟೆ ಧರಿಸಿ ಪೂಜೆ ಪ್ರಾರ್ಥನೆ ಮಾಡುತ್ತಾನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನೀವು ಹೇಗೆ ಯುಗಾದಿಯನ್ನು ಆಚರಿಸುತ್ತೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ.